ಟೋಟಲ್ ಆಗಿ ಮೂರು ವರ್ಷದಲ್ಲಿ ನಮಗೆ sixty one thousand two hundred amount ಬರಬೇಕು. ಈ ಅಮೌಂಟು ನಮಗೆ ಯಾವುದೇ ಕಾರಣಕ್ಕೂ ಸಿಗಲಿಲ್ಲ.
ಹೆಪಟೈಟಿಸ್ ಇಂಜೆಕ್ಷನ್ ಇದು ನಾವು ಈ ನರ್ಸಿಂಗ್ ಫೀಲ್ಡಲ್ಲಿ ಇರೋದ್ರಿಂದ ಇದು ನಮಗೆ ಮುಖ್ಯವಾದ ಇಂಜೆಕ್ಷನ್, ನಮಗೆ ಬೇಕೇ ಬೇಕು. ಫಸ್ಟ್ ಡೋಸ್ ಏನೋ ಆಯಿತು, ಆದರೆ ಸೆಕೆಂಡ್ ಡೋಸಿಂದ ನಮಗೆ ಇಲ್ಲ ಇಲ್ಲ ಅಂತಲೇ ಹೇಳ್ತಿದ್ದಾರೆ.
ಎಲ್ಲ ರೀತಿಯ ಇದು ಕೂಡ ಮಾಡಿದ್ದೇವೆ, ಬಟ್ ಎಂಥ ರೆಸ್ಪಾನ್ಸ್ ಇಲ್ಲ. ಯಾಕಂದರೆ ಆ ಒಂದು ಬಾಂಡಿಗೆ ಎಷ್ಟು ಕಷ್ಟಪಟ್ಟಿದ್ದೇವೆ ಅಂತ ನಮಗೆ ಮಾತ್ರ ಗೊತ್ತು. ಎರಡು ಸ್ಯಾಲ್ರಿ ಸರ್ಟಿಫಿಕೇಟ್ ಇಲ್ಲಿ ಕೊಡ್ಲಿಕ್ಕೆ ಇರ್ತದೆ. ಅದಕ್ಕೋಸ್ಕರ ಎಷ್ಟಂದರೆ ಸುಮಾರು ನಾವು ಇಲ್ಲಿ ಬಂದು ಜಾಯಿನ್ ಆದಮೇಲೆ ನಮಗೆ ರಿಟರ್ನ್ ಸಿಕ್ಸ್ ಮಂತಿಗೆ ಮನೆಗೆ ಹೋಗ್ಲಿಕ್ಕೆ ಇರ್ತದೆ. ಆ ಟೈಮಲ್ಲಿ ನಮ್ಮ ಪೇರೆಂಟ್ಸ್ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತೇಳಿ ಅವರಿಗೆ ಗೊತ್ತು.
ಈಗ ಏನಾದ್ರು ಹೋರಾಟ ಮಾಡಿದರೆ ನಾವು ಯಾವುದು ಮ್ಯಾಮ್ನವರು ಮತ್ತೆ ಎದುರು ಹಾಕೊಳ್ಬೇಕಂತ ಎದುರು ಹಾಕ್ಕೊಳ್ಬೇಕಂತ ಎಂತ ಮಾಡ್ತಿಲ್ಲ. ನಮ್ಮದು ಸ್ಟೈಫಂಡ್ ನಮಗೆ ಬರಬೇಕು.
ಬೇರೆ ಕಾಲೇಜ್ಗಳಲ್ಲೆಲ್ಲ ಆಗ್ತಾ ಇದೆಯಂತೆ, ಬಟ್ ಇಲ್ಲಿ ಇದು stipend per year every year ಬರ್ತಾ ಇಲ್ಲ. ಪ್ರತಿ ಮಂತ್ ಇಲ್ಲಿ ಮೆಸ್ ಮೆಸ್ ಅಮೌಂಟು ಕಟ್ಟಲಿಕ್ಕಿರುತ್ತೆ ತೌಸಂಡ್ ಫೈವ್ ಹಂಡ್ರೆಡ್. ಸಾಮಾನ್ಯ ಕುಟುಂಬದಿಂದನೇ ಬಂದಿರುವಂಥವ್ರು, ಯಾರು ಸಹ ತುಂಬ ಅತಿ ಶ್ರೀಮಂತ ಕುಟುಂಬದಿಂದ ಬಂದಿಲ್ಲ ಸರ್.
ಮನವಿ ಕೊಟ್ಟ ಮೇಲೆ ಏನಾಗಿದೆ ಅಂದರೆ, ಅವರಿಗೆ ಕೊಟ್ಟ ಸ್ಟೂಡೆಂಟ್ನವರಿಗೆ, ಕೆಲವರಿಗೆ ಫೈನಲ್ ಇಯರ್ ಸ್ಟೂಡೆಂಟ್ಸ್ನವರಿಗೆಲ್ಲ ಟಾರ್ಗೆಟ್ ಮಾಡಿದ್ದಾರೆ.
ನಾವು ವೆನ್ಲಾಕ್ ಜಿಲ್ಲಾ ಆಸ್ಪತ್ರೆಯ ನರ್ಸಿಂಗ್ ವಿದ್ಯಾರ್ಥಿನಿಗಳು. ನಾವಿಲ್ಲಿ ಸೇರಿರೋ ಮುಖ್ಯ ಉದ್ದೇಶ ಅಂತ ಹೇಳಿದರೆ ನಮ್ಮ ಸಮಸ್ಯೆಗಳನ್ನು ನಿಮ್ಮಲ್ಲಿ ಹೇಳ್ಕೊಳ್ಬೇಕಂತ ಬಂದಿದ್ದೇವೆ. ಮೇಯ್ನಾಗಿ ಮೂಲ ಕಾರಣ ಅಂತ ಹೇಳಿದರೆ ಸ್ಟೈಫಂಡ್ ವಿಷಯ ಬಗ್ಗೆ. ಸ್ಟೈಫಂಡ್ ವಿಷಯ ಬಗ್ಗೆ ಹೇಳಬೇಕಂತ ಹೇಳಿದರೆ ಮೂರು ವರ್ಷದಿಂದ ನಮಗೆ ಕರೆಕ್ಟಾಗಿ ಸ್ಟೈಫಂಡ್ ಸಿಗ್ತಾ ಇಲ್ಲ. ಅಂದರೆ ಫಸ್ಟ್ ವರ್ಷದಲ್ಲಿ per month thousand five hundred ಬರಬೇಕು ಫಸ್ಟ್ ಇಯರ್ಸಲ್ಲಿ, ಸೆಕೆಂಡ್ ಇಯರ್ಸಲ್ಲಿ ತೌಸಂಡ್ ಸೆವೆನ್ ಹಂಡ್ರೆಡ್ ಬರಬೇಕು, ಹಾಗೆ ಥರ್ಡ್ ಇಯರ್ಸಲ್ಲಿ ತೌಸಂಡ್ ನೈನ್ ಹಂಡ್ರೆಡ್ ಬರಬೇಕು. ಬಟ್ ಒಟ್ಟು ಟೋಟಲ್ ಆಗಿ ಮೂರು ವರ್ಷದಲ್ಲಿ ನಮಗೆ sixty one thousand two hundred amount ಬರಬೇಕು. ಈ ಅಮೌಂಟು ನಮಗೆ ಯಾವುದೇ ಕಾರಣಕ್ಕೂ ಸಿಗಲಿಲ್ಲ. ಅಂದರೆ ಸಿಗಲಿಲ್ಲ. ಯಾವ ವರ್ಷದಲ್ಲಿ ನಮಗೆ ಒಂದು ಮಂತಿಗೆ ಸಿಕ್ಕಿದ್ರು ಕೂಡ ನಮಗೇನಾದರೂ ನಮ್ಮ ಸಮಸ್ಯೆಗಳಿಗೆ ಏನಾದರೂ ಸಹ ಸಹಾಯ ಆಗ್ತದೆ. ಬಟ್ ನಮಗೆ ಇದು ಯಾವುದಕ್ಕೂ ನಮಗೆ ಸಹಾಯ ಆಗಲಿಲ್ಲ. ಅದಕ್ಕೆ ನಾವು ನಾವು ಬಂದಿರೋ ಮೇಯ್ನ್ ಕಾರಣ ಅಂತ ಹೇಳಿದರೆ ಸ್ಟೈಫಂಡ್ ಉದ್ದೇಶವಾಗಿ.
ಆಲ್ರೆಡಿ ಮನವಿ ಕೊಟ್ಟು
ಆಲ್ರೆಡಿ ನಾವು ಮನವಿ ಕೊಟ್ಟಿದ್ದೇವೆ, ಆದರೆ ಇದ್ರ ಬಗ್ಗೆ ಏನು ಕೂಡ ಆ್ಯಕ್ಷನ್ ತಗೊಂಡಿಲ್ಲ. ಆ್ಯಕ್ಷನ್ ತಗೊಂಡೇ ಇರೋ ಕಾರಣದಿಂದಾಗಿ ನಾವು ಇಲ್ಲಿ ಬಂದು ನಮ್ಮ ನಮ್ಮ ಸ್ಟೈಫಂಡ್ ಬಗ್ಗೆ ಮಾತಾಡ್ಲಿಕ್ಕೆ ಇಲ್ಲಿ ಬಂದಿರೋದು. ಅದೇ ನಾವು ಕೇಳಿದ್ವಿ, ನಾವು ಸುಮ್ಮನೆ ಹೇಳಬಾರ್ದಲ್ಲ, ಅದಕ್ಕೆ ನಮ್ಮ ಸೀನಿಯರ್ಸ್ ಹತ್ರನೂ ಕೇಳಿದ್ವಿ ಇದ್ರ ಬಗ್ಗೆ ನಿಮಗೇನಾದರೂ ಸ್ಟೈಫಂಡ್ ಸಿಕ್ಕಿದೆ ಅಂತ ಕೇಳಿದರೆ ಅವರಿಗೂ ಕೂಡ ಕರೆಕ್ಟಾಗಿ ಸಿಕ್ಕಿಲ್ಲ. ಟೂ ತೌಸಂಡ್ ನೈನ್ಟೀನ್ ಬ್ಯಾಚಿಂದ ಒಂದು ಸ್ವಲ್ಪ ಮೆಂಬರ್ಸಿಗೆ ಒಂದು ಸ್ವಲ್ಪ ಮೆಂಬರ್ಸಿಗೆ ಅಂದರೆ ಅಟೆಂಡೆನ್ಸ್ ವೈಸ್ ಆಗಿ ಸಿಕ್ಕಿದೆ ಅಂತ ಅಮೌಂಟು. ಅವರಿಗೂ ಕೂಡ ನಾವು ಕೇಳಿದ್ವಿ, ಯಾಕಂದರೆ ನಾವು ಮಾತ್ರ ಹೇಳಬಾರ್ದಲ್ಲ, ಅದಕ್ಕೆ ಟೂ ಟೂ ತೌಸಂಡ್ ನೈನ್ಟೀನಿಂದ ಹಿಡಿದು ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ತನಕನೂ ಕೂಡ ಯಾರಿಗೂ ಕೂಡ ಸ್ಟೈಫಂಡ್ ಸಿಕ್ಕಿಲ್ಲ. ಸಿಕ್ಕಿದ್ರು ಅರ್ಧ ಅರ್ಧ ಸಿಕ್ಕಿದೆ ಅಷ್ಟೇ. ಯಾರಿಗೂ ನಮ್ಗೆ ಹೇಗೆ ಸಿಗಬೇಕು, ಮಂತ್ಲಿ ಮಂತ್ಲಿ ಸಿಗಬೇಕು ಆ ರೀತಿ ಅಮೌಂಟ್ ಸಿಕ್ಕಿಲ್ಲ, ಅಥವಾ ಇಯರ್ ಆಗಿ ಸಿಗಬೇಕು ಆ ರೀತಿನೂ ಸಿಕ್ಕಿಲ್ಲ ಅಮೌಂಟು. ಒಂದು ಫಸ್ಟ್ ಇಯರಲ್ಲಿ ಬಂದಿದೆ, ಫಸ್ಟ್ ಇಯರಲ್ಲಿ ಹದಿಮೂರು ಜನಕ್ಕೆ ಸ್ಟೂಡೆಂಟ್ಗಳಿಗೆ ಬಂದಿದೆ, ಒಂದು ಏಯ್ಟೀನ್ ತೌಸಂಡ್ ಅಮೌಂಟ್ ಬಂದಿದೆ ಹದಿಮೂರು ಜನಕ್ಕೆ, ಉಳಿದವರಿಗೆ ಬಂದಿಲ್ಲ. ಅಂದರೆ ನಮ್ಮ ಬ್ಯಾಚಲ್ಲಿ ತರ್ಟಿ ತ್ರೀ ಮೆಂಬರ್ಸ್, ಅದರಲ್ಲಿ ಇಬ್ಬರು ಮೈನಸ್ ಮಾಡಿದರೆ ತರ್ಟಿ ಒನ್ ಮೆಂಬರ್ಸಿಗೆ ಬರಬೇಕು ಅಮೌಂಟು. ಅದರಲ್ಲಿ ತರ್ಟೀನ್ ಮೆಂಬರ್ಸಿಗೆ ಮಾತ್ರ ಬಂದಿರೋದು, ಅದು ಏಯ್ಟೀನ್ ತೌಸಂಡ್. ಕರೆಕ್ಟಾಗಿ ಅಮೌಂಟು ಸಿಗಲಿಲ್ಲ ನಮಗೆ. ಸೆಕೆಂಡ್ ಇಯರ್ಸಿಗೆ ಬಂದಿಲ್ಲ.
ಫಸ್ಟ್ ಇಯರ್ಸ್ ಅವರಿಗೂ ಕೂಡ ಬಂದಿಲ್ಲ. ನಾವಿನ್ನೂ ಎರಡು ಒಂದು ತಿಂಗಳಲ್ಲಿ ರಿಲೀವ್ ಆಗೋರು, ನೆಕ್ಸ್ಟ್ ಮಂತ್ ನಾವು ರಿಲೀವ್ ಆಗೋರು. ಸೊ ನಾವು ಇನ್ನೂ ಮಾತಾಡಿಲ್ಲ, ನಡೆಯೋದಿಲ್ಲ. ಸೊ ನಾವಿಲ್ಲಿ ಬಂದು ಇದ್ರ ಬಗ್ಗೆ ಹೇಳ್ತಿರೋದು.
ಈ ಸ್ಟೈಫೆಂಡ್ ಬರಬೇಕು ಅಂತಲೇ ನಾವು ಇದಕ್ಕೆ ಬಾಂಡ್ ಅಂತ ಎಲ್ಲ ಕೊಟ್ಟಿದ್ದೀವಿ. ಎರಡು ಗೌರ್ಮೆಂಟ್ ಯಾರು ಸರ್ವೆ ಸರ್ವಿಸ್ ಮಾಡ್ತಾ ಇದ್ದಾರೆ ಅವ್ರ ಹತ್ರ ನಾವು ಗ ಬಾಂಡೆಲ್ಲ ಇಸ್ಕೊಂಡು ಅವ್ರ ಸ್ಯಾಲ್ರಿ ಸರ್ಟಿಫಿಕೇಟ್ ಎಲ್ಲ ಇಸ್ಕೊಂಡು ಅವ್ರು ಕೊಡದೇ ಇರೋ ಕಾರಣ ಬೇರೆ ಬೇರೆಯವ್ರ ಹತ್ರ ಎಲ್ಲ ಬೇಡಿ ಸ್ಟೈಫಂಡ್ ಬರುತ್ತೆ ನಮಗೆ, ನಾವು ಇಲ್ಲಿ ಕೆಲಸ ಎಲ್ಲ ಕಲಿಬೋದು ಅಂತ ಹೇಳಿ ಕೊಟ್ಟಿದ್ದೀವಿ. ಆದರೂ ನಮಗೆ ಇದು ಸ್ಟೈಫಂಡ್ ಏನು ಬರ್ತಾ ಇಲ್ಲ. ಮತ್ತು ನಮಗೆ ಹೆಪಟೈಟಿಸ್ ಇಂಜೆಕ್ಷನ್, ಇದು ನಾವು ಈ ನರ್ಸಿಂಗ್ ಫೀಲ್ಡಲ್ಲಿ ಇರೋದ್ರಿಂದ ಇದು ನಮಗೆ ಮುಖ್ಯವಾದ ಇಂಜೆಕ್ಷನ್, ನಮಗೆ ಬೇಕೇ ಬೇಕು. ಫಸ್ಟ್ ಡೋಸ್ ಏನೋ ಆಯಿತು, ಆದರೆ ಸೆಕೆಂಡ್ ಡೋಸಿಂದ ನಮಗೆ ಇಲ್ಲ ಇಲ್ಲ ಅಂತಲೇ ಹೇಳ್ತಿದ್ದಾರೆ. ಬಿಟ್ಟರೆ ಈಗ ನಮ್ಮದು ರಿಲೀವ್ ಆಗೋ ಟೈಮ್ ಬಂತು, ಈಗ ಸಹ ಇಲ್ಲ ಅಂತಲೇ ಹೇಳ್ತಿದ್ದಾರೆ. ಇದು ಆಗ ನಾವು ಹೆಪಟೈಟಿಸ್ ಇರೋ ಪೇಷಂಟಿಗೆಲ್ಲ ಡೈರೆಕ್ಟ್ ಡೈರೆಕ್ಟ್ ಕಾಂಟ್ಯಾಕ್ಟ್ ಇರೋದ್ರಿಂದ ಹೋಗಿ ಡೈರೆಕ್ಟ್ ಟಚ್ ಮಾಡ್ತೀವಿ. ಒಂದೊಂದು ಸಲ ಗ್ಲೌಸ್ ಇರಲ್ಲ, ಆ ಥರ ಎಲ್ಲ ನಮಗೆ ಗೊತ್ತೂ ಇರಲ್ಲ, ಮೆಡಿಕೇಷನ್ಸ್ ಇನ್ಫಾರ್ಮ್ಸೇ ಇರಲ್ಲ. ಹಾಗೆ ನಾವು ಡೈರೆಕ್ಟ್ ಹೋಗಿ ಟಚ್ ಮಾಡಬೇಕಾದ್ರೆಲ್ಲ ಆ ಕಾಯಿಲೆ ನಮಗೆ ಬಾರೋ ಚಾನ್ಸಸ್ಸು ಇದೆ. ಇದ್ರ ಬಗ್ಗೆನೂ ಮಾತಾಡಿದ್ದೀವಿ, ಬಟ್ ನಮಗೆ ಸಪ್ಲೈ ಇಲ್ಲ ಸಪ್ಲೈ ಇದ್ದ ಇಲ್ಲ ಅಂತ ಹೇಳ್ತಿದ್ದಾರೆ. ಆರ್ ಎಮ್ ಸರಿಂದ ಲೆಟರು ಕೊಟ್ಟಾಗಿದೆ, ಆದರೂ ಸಮೇತ ನಮಗೆ ಇದರಿಂದ ಏನೂ ರೆಸ್ಪಾಂಡ್ ಇಲ್ಲ. ಅದು ಡೈಲಿ ನಾವು ಪೇಷಂಟ್ ಜೊತೆ ಇನ್ನೂ ಸಹ ಡ್ಯೂಟಿ ಮಾಡ್ತಾನೆ ಇದ್ದೀವಿ. ಪ್ರತಿ ಸಲ ಸ್ಟೈಫೆಂಡ್ ಬಗ್ಗೆ ಕೇಳ್ತಾನೆ ಇದ್ರು ಏನೂ ಆಗ್ತಾ ಇಲ್ಲ, ರೆಸ್ಪಾನ್ಸ್ ಆಗ್ತಾ ಇಲ್ಲ ನಮಗೆ. ನಾವು ಸ್ಟೈಫೆಂಡ್ ವಿಷಯವಾಗಿ ಡಿ ಎಮ್ ಸರ್ ಹತ್ರನೂ ಮಾತಾಡಿ ಆಗಿದೆ, ಹೆಪಟೈಟಿಸ್ ಇಂಜೆಕ್ಷನ್ ಬಗ್ಗೆ ಆರ್ ಎಮ್ ಸರ್ ಹತ್ರನೂ ಮಾತಾಡಿ ಆಗಿದೆ. ಅವರು sir D M sir ಹೇಳಿದ್ದಾರೆ, ಆದರೆ ನಮಗೆ ಅದ್ರ ಬ ಕೊಟ್ಟು ಆಲ್ರೆಡಿ ಒನ್ ಮಂತ್ ಆಯಿತು, ಇವತ್ತಿಗೆ ಒನ್ ಮಂತ್ ಆಯಿತು ಕರೆಕ್ಟಾಗಿ ಲೆಟರ್ ಕೊಟ್ಟು, ಆದರೆ ಏನೂ ಆ್ಯಕ್ಷನ್ ಅದ್ರ ಬಗ್ಗೆ ಏನು ನಮಗೆ ಪ್ರೋಗ್ರೆಸ್ ಏನು ಕಾಣ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಹೀಗೆ ಹೇಳಿದ್ದು ಅಷ್ಟೆ.
ಈಗ ಕೂಡ ನನ್ನ ಹೆಸರು ಶ್ರೇಯಾ ಅಂತೇಳಿ. ನಾವೀಗ ಥರ್ಡ್ ಇಯರ್, ಈಗ ರೀಸೆಂಟಾಗಿ ಥರ್ಡ್ ಇಯರ್ ಪೋಸ್ಟಿಂಗ್ ಸ್ಟಾರ್ಟ್ ಆಗಿದೆ ನಮಗೆ. ನಮಗೆ ಕೂಡ ಎರಡು ವರ್ಷದಿಂದ ಸ್ಟೈಫಂಡ್ ಬರಲಿಲ್ಲ. ಎಲ್ಲ ರೀತಿಯ ಇದು ಕೂಡ ಮಾಡಿದೆವು, ಬಟ್ ಎಂಥ ರೆಸ್ಪಾನ್ಸ್ ಇಲ್ಲ. ಯಾಕಂದರೆ ಆ ಒಂದು ಬಾಂಡಿಗೆ ಎಷ್ಟು ಕಷ್ಟಪಟ್ಟಿದ್ದೇವೆ ಅಂತ ನಮಗೆ ಮಾತ್ರ ಗೊತ್ತು. ಇದ್ದ ಬದ್ದ ಯಾ ಗೌರ್ಮೆಂಟ್ ಸ್ಯಾಲ್ರಿ ಸರ್ಟಿಫಿಕೇಟ್ ಸಿಗುದು ಕೂಡ ಕಷ್ಟ. ಸಿಕ್ಕದ್ರಲ್ಲಿ ಯಾರ್ಯಾರು ಕಾಲು ಹಿಡ್ದು ನಮ್ಮ ನಮ್ಮ ಹೈಯರ್ ಆಫೀಸರ್ಗಿಂತ ಜಾಸ್ತಿ ಗೌರ್ಮೆಂಟ್ ಹೈಯರ್ ಆಫೀಸರ್ ಇದೇ ಬೇಕಾಗಿರ್ತದೆ. ಅಲ್ಲಿ ಒಂದು ಚಿಕ್ಕ ಗೌರ್ಮೆಂಟ್ ಎಂಪ್ಲಾಯ್ ತಗೊಳ್ಳೋದಾದರೆ ಎರಡು ಸ್ಯಾಲ್ರಿ ಸರ್ಟಿಫಿಕೇಟ್ ಇಲ್ಲಿ ಕೊಡ್ಲಿಕ್ಕೆ ಇರ್ತದೆ. ಅದಕ್ಕೋಸ್ಕರ ಎಷ್ಟಂದರೆ ಸುಮಾರು ನಾವು ಇಲ್ಲಿ ಬಂದು ಜಾಯಿನ್ ಆದಮೇಲೆ ನಮಗೆ ರಿಟರ್ನ್ ಸಿಕ್ಸ್ ಮಂತಿಗೆ ಮನೆಗೆ ಹೋಗ್ಲಿಕ್ಕೆ ಇರ್ತದೆ. ಆ ಟೈಮಲ್ಲಿ ನಮ್ಮ ಪೇರೆಂಟ್ಸ್ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತೇಳಿ ಅವರಿಗೆ ಗೊತ್ತು. ಸೊ ಇದಕ್ಕೆ ಇಷ್ಟೆಲ್ಲ ಆಗುವಾಗ ನಮಗೆ ಗೌರ್ಮೆಂಟಿಂದ ಬರುವ ಹಣ ನಮಗೆ ಬಂದರೆ ಸಾಕು ಅಂತ ಅಷ್ಟೊಂದು ಮಾತ್ರ ನಾವು ರಿಕ್ವೆಸ್ಟ್ ಮಾಡ್ತೀವಿ.
ನಮಸ್ತೆ, ನಾನು ಫಸ್ಟ್ ಇಯರ್ ಸ್ಟೂಡೆಂಟ್. ನಮಗೆ ಇಲ್ಲಿ ನಮಗೆ ಒಂದೊಂದು ಒಂದು ವರ್ಷದಿಂದ ಸ್ಟೈಫಂಡ್ ಬರ್ತಾಯಿಲ್ಲ. ಬೇರೆ ಬೇರೆ ಕಾಲೇಜು ಮತ್ತು ಸ್ಕೂಲ್ಗಳಲ್ಲೆಲ್ಲ ಒಂದೊಂದು ತಿಂಗಳು ಎರಡೆರಡು ತಿಂಗಳಿಗೆ ಹಾಕ್ತಾರೆ. ನಮ್ಮ ಕಾಲೇಜಲ್ಲಿ, ನಮ್ಮದು ಸ್ಕೂಲಲ್ಲಿ ಒಂದು ವರ್ಷದಿಂದ ನನಗೆ ಬಂದಿಲ್ಲ. ಇವರು ಸೀನಿಯರ್, ಇವರದ್ದು ಸೆಕೆಂಡ್ ಇಯರ್, ಇವರು ಇವರದ್ದು ಕೂಡ ಎರಡು ವರ್ಷದಿಂದ ಸ್ಟೈಫಂಡ್ ಬಂದಿಲ್ಲ. ಇವರಲ್ಲಿ ನಿಂತವರು ನಮ್ಮ ತರ್ಡ್ ಇಯರ್ ಇಂಟರ್ನ್ಸ್ ಈಗ ಈಗ ಹೋಗ್ತಾರೆ, ಎರಡು ತಿಂಗಳಲ್ಲಿ ರಿವೈ ರಿಲೀವ್ ಆಗಿ ಹೋಗ್ತಾರೆ, ಅವರಿಗೆ ಸಹ ಬಂದಿಲ್ಲ. ಮತ್ತು ಇವ್ರ ಹಿಂದೆ ಸಹ ನಾಲ್ಕೈದು ವರ್ಷದಿಂದ ಸ್ಟೈಫಂಡ್ ಬಂದಿಲ್ಲ.
ಈಗ ಮತ್ತೆ ನಮಗೆ ಮನೆಯಲ್ಲಿ ತಿಂಗಳು ತಿಂಗಳು ಮನೆಯಲ್ಲಿ ಕಾಲ್ ಮಾಡಿ ಕೇಳಬೇಕಂದ್ರೆ ನಮಗೆ ಅದು ಆಗೋದಿಲ್ಲ, ಮನಸ್ಸು ಬರೋದಿಲ್ಲ ನಮಗೆ ಕೇಳಲಿಕ್ಕೆ. ಹಾಗಾದ್ರೆ ದುಡ್ಡು ಕಳಿಸಿ ಅಂತ ಹೇಳಿದರೆ ಅವರು ಹೇಳ್ತಾರೆ ದುಡ್ಡು ನಾನು ಕಳಿಸ್ತೇನೆ ಅಂತೇಳಿ ಸಾಲ ಸೂಲ ಮಾಡಿ ಎಂತಾದರೂ ಮಾಡ್ತಾರೆ. ಆದರೆ ಇವರು ಏನಾದರೂ ಸ್ಟೈಫಂಡ್ ಕೊಟ್ಟರೆ ನಮಗೆ ಏನಾದರೂ ಸ್ವಲ್ಪ ಹೆಲ್ಪ್ ಆಗ್ತದೆ ಹೆಲ್ಪ್ ಆಗ್ತದೆ ಅದೇ. ಮತ್ತು ಈಗ ನಮ್ಮದು ನಮ್ಮ ಬಂದು ಬಂದು ಒಂದು ವರ್ಷ ಆಯಿತು. ಹೆಪಟೈಟಿಸ್ ಬಿ ಇಂಜೆಕ್ಷನ್ ಅನ್ನುವಂಥದ್ದು ನಮಗೆ ಏನಾದರೂ ಇನ್ಫೆಕ್ಷನ್ ಆಗಬಾರ್ದು ಅಂತ ಕೊಡಬೇಕು. ಇವರಿಗೆ ಸೀನಿಯರ್ಸ್ ಇಂಟರ್ನ್ ಈಗ ಹೋಗಲಿಕ್ಕೆ ಬಂದರು, ಅವರು ಸೆಕೆಂಡ್ ಡೋಸ್ ಕೊಟ್ಟಿಲ್ಲ. ನಮಗೆ ಫಸ್ಟ್ ಇಯರ್ ನಾವು ಬಂದಾಗಿಂತ್ರ ನಮ್ಮದು ಫಸ್ಟ್ ಇಯರ್ ಇನ್ನೂ ಫಸ್ಟ್ ಡೋಸೇ ಕೊಟ್ಟಿಲ್ಲ ನಮಗೆ ಫಸ್ಟ್ ಇಯರ್. ಮತ್ತು ಈ ನಾವು ಸ್ಟೈಫಂಡ್ ವಿಚಾರಕ್ಕೆ ಏನಾದರೂ ಈಗ ಹೋರಾಟ ಮಾಡಿ ಈಗ ಏನಾದರೂ ಹೋರಾಟ ಮಾಡಿದರೆ ನಾವು ಯಾವುದು ಮ್ಯಾಮ್ನವರು ಮತ್ತು ಎದುರು ಹಾಕೊಳ್ಬೇಕಂತ ಎದುರು ಹಾಕ್ಕೊಳ್ಬೇಕಂತ ಎಂತ ಮಾಡ್ತಿಲ್ಲ. ನಮ್ಮದು ಸ್ಟೈಫಂಡ್ ನಮಗೆ ಬರಬೇಕು, ನಮ್ಮದು ಹಕ್ಕು ತಗೊಳ್ಳಿಕ್ಕೆ ನಾವು ಸ್ಟೈಫಂಡ್ ತಗೊಂಡು ಇಲ್ಲಿ ನಾವು ಕಟ್ಟಬೇಕಂತ ನಮ್ಮದು ಹಕ್ಕಿದೆ, ಅದಕ್ಕೆ ನಾವು ಮಾತಾಡ್ತಿದ್ದೀವಿ. ಆದರೂ ಅದಕ್ಕೆ ನಾವು ಹೋರಾಟ ಮಾಡ್ತಿರೋದು. ನಾವು ಯಾವ್ದು ಮ್ಯಾಮ್ನವ್ರು ಎದುರು ಹಾಕ್ಕೋಬೇಕು, ಇವ್ರನ್ನು ಸರ್ಗಳ್ನ ಎದುರು ಹಾಕ್ಕೋಬೇಕಂತ ಯಾವುದು ಅದು ಉದ್ದೇಶ ಏನಿಲ್ಲ.
ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಇಲ್ಲಿ ಸೇರ್ಪಡೆ ಆದಂತಹ ಬ್ಯಾಚ್ ಇವಾಗ ಎರಡು ವರ್ಷ ಆಯಿತು. ಫಸ್ಟ್ ಇಯರಲ್ಲಿ thousand five hundred per month sanction ಆಗಬೇಕಿತ್ತು, ಸೆಕೆಂಡ್ ಇಯರಲ್ಲಿ ತೌಸಂಡ್ ಸೆವೆನ್ ಹಂಡ್ರೆಡ್ ಸ್ಯಾಂಕ್ಷನ್ ಆಗಬೇಕಿತ್ತು, ಥರ್ಡ್ ಇಯರ್ಸಲ್ಲಿ thousand nine hundred per month sanction ಆಗಬೇಕಿತ್ತು. Total sixty one thousand two hundred sanction ಆಗಬೇಕಿತ್ತು. ಆದರೆ ಆದರೆ ಈ ಕಳೆದ ನಾಲ್ಕು ವರ್ಷಗಳಿಂದ ಯಾವುದೇ ಬ್ಯಾಚಿಗೆ ಈ ಸ್ಟೇ ಫಂಡ್ ಅನ್ನೋದು ಸ್ಯಾಂಕ್ಷನ್ ಆಗ್ತಾ ಇಲ್ಲ ಸರ್. ಬೇರೆ ಕಾಲೇಜ್ಗಳಲ್ಲೆಲ್ಲ ಆಗ್ತಾ ಇದೆಯಂತೆ, ಬಟ್ ಇಲ್ಲಿ ಇದು stipend per year every year ಬರ್ತಾ ಇಲ್ಲ. ಪ್ರತಿ ಮಂತ್ ಇಲ್ಲಿ ಮೆಸ್ ಮೆಸ್ ಅಮೌಂಟು ಕಟ್ಟಲಿಕ್ಕಿರುತ್ತೆ ತೌಸಂಡ್ ಫೈವ್ ಹಂಡ್ರೆಡ್. ಸೊ ಇದನ್ನು ನಮ್ಮ ಇಲ್ಲಿ ಎಲ್ಲರೂ ಸಾಮಾನ್ಯ ಕುಟುಂಬದಿಂದನೇ ಬಂದಿರುವಂಥವ್ರು, ಯಾರು ಸಹ ತುಂಬ ಅತಿ ಶ್ರೀಮಂತ ಕುಟುಂಬದಿಂದ ಬಂದಿಲ್ಲ ಸರ್. ಸೊ ಪ್ರತಿ ಮಂತು ಗೌರ್ಮೆಂಟಿಂದ ಈ ಹಣ ನಮಗೆ ವಿದ್ಯಾರ್ಥಿ ವೇತನವಾಗಿ ಸಿಕ್ಕಿದ್ರೆ ಬಹಳ ಯೂಸ್ಫುಲ್ ಆಗ್ತಿತ್ತು ನಮ್ಮೆಲ್ರಿಗೂ. ಬಟ್ ಬರಬೇಕು ಅನ್ನೋದು ಮಂತ್ಲಿ ಮಂತ್ಲಿ ಬರಬೇಕಿತ್ತು.
ಮಂತ್ಲಿ ಮಂತ್ಲಿ ಬರಬೇಕಿತ್ತು, ಇಯರು ಬರ್ತಾ ಇಲ್ಲ.
ಸೊ ಇದು ಮಂತ್ಲಿ ಮಂತ್ಲಿ ಅಲ್ಲ, ಇದು ಪ್ರತಿ ವರ್ಷ ಕೂಡ ಇವಾಗ ಬರ್ತಾ ಇಲ್ಲ ಸರ್.
ನಮಸ್ತೆ, ನನ್ನ ಹೆಸರು ವಿನುಶ್ರಮಣ. ನಾನು ಎಸ್ ಎಫ್ ಐಯ ಡಿಸ್ಟಿಕ್ ಸೆಕ್ರೆಟರಿ ಆಗಿದ್ದೇನೆ. ಈಗ ಏನಂತ ಆಗಿದೆ ಅಂದರೆ, ವೆನ್ಲಾಕಿನ ಸ್ಟೂಡೆಂಟ್ಸ್, ನರ್ಸಿಂಗ್ ಸ್ಟೂಡೆಂಟ್ನ ಒಂದು ಸಮಸ್ಯೆ ತುಂಬ ಈಗಿನ ಈಗಿನ ಸಮಸ್ಯೆ ಅಲ್ಲ, ಒಂದು ಮೂರು ನಾಲ್ಕು ವರ್ಷದಿಂದ ಒಂದು ಸಮಸ್ಯೆ ಆಗ್ತಾ ಇದೆ. ಇವರಿಗೆ ಸ್ಟೈಫಂಡ್ ಸಿಗ್ತಾ ಇಲ್ಲ. ಪಾಪ ಮಕ್ಕಳು ಎಂತ ಸ್ಟೂಡೆಂಟ್ಸ್ ಏನಾಗಿದೆ ಅಂದರೆ, ಅವರಿಗೆ ಮೆಸ್ಸಿನ ಹಣ ಕೂಡ ಅದೇ ತೌಸಂಡ್ ಫೈವ್ ಹಂಡ್ರೆಡ್ ತಿಂಗಳಿಗೆ ಏನು ಸ್ಟೈಫಂಡ್ ಬರುತ್ತೋ ಅದೇ ದುಡ್ಡಿಂದ ಅವರು ಮೆಸ್ ಹಣ ಕಟ್ಟುವಂಥ ಪರಿಸ್ಥಿತಿ ಇತ್ತು. ಆ ಆ ಹಣ ಕೂಡ ಈ ಮೆಸ್ಸಿನ ಹಣ ಮೆಸ್ಸಿನ ಹಣ ಕೊಡಲಿಕ್ಕೆ ಕೂಡ ಅವರಿಗೆ ಆಗದಂಥ ಸಮಸ್ಯೆ ಈಗ ಮೂರು ವರ್ಷದಿಂದ ಬಂದಿದೆ. ಅವರಿಗೆ ಯಾರು ಈ ಈ ಸ್ಟೂಡೆಂಟ್ನವರು ಯಾರು ಕೂಡ ತುಂಬ ಶ್ರೀಮಂತವರಲ್ಲ, ಯಾವುದೇ ತುಂಬ ಒಳ್ಳೆಯ ಕುಟುಂಬದಿಂದ ಬಂದ, ಅಂದರೆ ಹಣವಂತ ಶ್ರೀಮಂತ ಕುಟುಂಬದಿಂದ ಬಂದವರಂತಲ್ಲ, ಎಲ್ಲರೂ ಪಾಪದ ಕುಟುಂಬದಿಂದ ಬಂದ ಬಂದವರು. ತುಂಬ ಕಷ್ಟದಿಂದ ಕಲಿತು ಈ ಸ್ಟೇ ಗೌರ್ಮೆಂಟ್ ಸೀಟಲ್ಲಿ ಇಲ್ಲಿ ಕಲಿತಾ ಇದ್ದಾರೆ. ಆದರೆ ಏನಾಗಿದೆ ಅಂದರೆ, ಇವರಿಗೆ ಇವರು ಅವರ ಸಮಸ್ಯೆಗಳನ್ನು ಅವರ ಲೆಕ್ಚ ಇದು ಪ್ರಿನ್ಸಿಪಲ್ ಹತ್ರ ಮಾತಾಡಿದರು, ಡಿ ಎಮ್ ಒ ಹತ್ರ ಮಾತಾಡಿದರು, ಅವರಿಗೆ ಮನವಿ ಕೂಡ ಕೊಟ್ಟಿದ್ದಾರೆ. ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಮೂವತ್ತು ದಿವಸ ಹಿಂದೆ ಒಂದು ಮನವಿ ಕೂಡ ಕೊಟ್ಟಿದ್ದಾರೆ. ಮನವಿ ಕೊಟ್ಟ ಮೇಲೆ ಏನಾಗಿದೆ ಅಂದರೆ, ಅವರಿಗೆ ಕೊಟ್ಟ ಸ್ಟೂಡೆಂಟ್ನವರಿಗೆ ಕೆಲವರಿಗೆ ಫೈನಲ್ ಇಯರ್ ಸ್ಟೂಡೆಂಟ್ಸ್ನವರಿಗೆಲ್ಲ ಟಾರ್ಗೆಟ್ ಮಾಡಿದ್ದಾರೆ. ನೀವು ಯಾಕೆ ಮನವಿ ಕೊಟ್ಟರಿ, ನಮ್ಮ ಹತ್ರ ಮಾತಾಡ್ಬೋದಿತ್ತಲ್ಲ, ನಾವು ಮಾತಾಡಿ ನಾವು ನಾವೇ ನಮ್ಮಿಂದಾಗಿ ನಾವೇ ಏನಾದ್ರು ಮಾತಾಡಿ ಏನು ಸರಿ ಮಾಡ್ತಿದ್ವಲ್ಲ, ನಾವು ಯಾಕೆ ನೀವು ಮನವಿ ಕೊಟ್ರಿ ಅಂತೆಲ್ಲ ಟಾರ್ಚರ್ ಮಾಡ್ತಿದ್ದಾರೆ. ಹಾಗೆ ಈ ಸಮಸ್ಯೆಗಳಿಗೆ ನಾವು S F I student union ಒಂದು ಮಾತಾಡಲಿಕ್ಕೆ ಬಂದ ಬಂದಿರುವಾಗ ಒಂದು ಡಿ ಎಮ್ ಅವರ ಹತ್ರ ಮಾತಾಡಲಿಕ್ಕೆ ಬಂದಿದ್ದೇವೆ. ಈ ಸಮಸ್ಯೆಗಳನ್ನು ಆದಷ್ಟು ಬೇಗ ಸರ್ಕಾರ ಒಂದು ಕಣೆ ಪರಿಗಣನೆಗೆ ತಕೊಂಡು ಇವರಿಗೆ ಸ್ಟೈಫಂಡ್ ಕೊಡುವ ಹಾಗೆ ಒಂದು ಮಾಡಬೇಕು ಅಂತ ಕೇಳಿಕೊಳ್ತೇವೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.